ಎರಡೆರಡು ಮೂರು ಮೂರು ದಿನ ಒಣಗಿಸೋದು ಬ್ಯಾಡ್ರಿ, ಬಿಸಿಲಾಗ ಓಡಾಡೋದು ಬ್ಯಾಡ್ರಿ. ನೆರಳಾಗೆ ಕುಂತು ಈ ಕುರುಮ್ ಕುರುಮ್ ಹಪ್ಪಳು ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಿ ಬರ್ರಿ. ಮೊದಲ ಒಂದು ಬಟ್ಟಲು ಸಾಬ್ದಾಣಿಗೆ ಒಂದು 2-3 ನಿಮಿಷ ಹಾಗೆ ಹುರಿಬೇಕ್ರಿ. ಪೂರ್ತಿ ಆರ್ಲಕ್ಕೆ ಬಿಟ್ಬಿಡ್ತೀನಂತ್ರಿ. ಈಗ ಒಂದು ಅರ್ಧ ಕಿಲೋ ಆಲೂಗಡ್ಡೆ ತೊಳೆದು ಸೊಪ್ಪಿ ತೆಗೆದು ತುರಿದಿಟ್ಬಿಡ್ತೀನಿ ರೀ. ಮತ್ತು ಈ ಆರಿದು ಸಾಬುದಾಣಿಗೆ ಚಂದ ಪುಡಿ ಮಾಡಿ ತಂದು ಈ ಆಲೂಗಡ್ಡೆದಾಗ ಬರಕ್ತೀನಿ ರೀ. ಈಗ ರುಚಿಗೆ ಬೇಕಾದಷ್ಟು ಉಪ್ಪು, ಜೀರಿಗೆ, ಸಣ್ಣ ಹುಳಿದ ಹಸಿಮೆಣಸಿನ್ಕಾಯಿ ಹಾಕಿ ನೀರು ಹಾಕಲ್ದೇನೆ ಚಂದ ಕಲಿಸ್ತೀನಂತ್ರಿ. ಒಂದು ಜಲಡಿಗೆ ಎಣ್ಣೆ ಒರೆಸಿ ಇದು ಇಟ್ಟು ಒಂದು 3-4 ನಿಮಿಷರ ಆವಿ ಮೇಲೆ ಕುದಿಸ್ತೀನಿ ರೀ. ಅಂದ್ರೆ ಸ್ಟೀಮ್ ಮಾಡಿ ತರ್ತೀನಿ ರೀ. ಒಂದು 4 ನಿಮಿಷ ಆದ್ಮೇಲೆ ನೋಡ್ರಿ, ಇದಕ್ಕೆ ತೆಗೆದು ಒಂದು ಪ್ಲಾಸ್ಟಿಕ್ಕಿಗೆ ಎಣ್ಣೆ ಹಚ್ಚಿ ಒರೆಸಿ ಇದಕ್ಕೆ ಹಿಂಗೆ ನಾದ್ಕೋತೀನಿ ರೀ. ಹಿಂಗೆ ಮಾಡೋದ್ರಲಿಂದ ಹಪ್ಪಳು ಭಾರಿ ಅಂದ್ರೆ ಭಾರಿ ಆಗ್ತಾವ್ರಿ. ಈಗ ಇದ್ರಾಗ ಸಣ್ಣ ಸಣ್ಣ ಉಳ್ಳಿಗಳು ಮಾಡಿ ಇಟ್ಬಿಡ್ತೀನಂತ್ರಿ. ಪ್ಲಾಸ್ಟಿಕ್ಕಿಗೆ ಎಣ್ಣೆ ಒರೆಸಿ ಈ ಉಳ್ಳಿ ಇಟ್ಟು ಈಗ ಹಿಂಗೆ ಪ್ಲಾಸ್ಟಿಕ್ಲಿಂದ ಮುಚ್ಚಿ ಪ್ಲೇಟ್ಲಿಂದ ಒತ್ತತೀನಂತ್ರಿ. ಹಿನ ತೆಳ್ಳಗೆ ಬೇಕಂದ್ರೆ ಸ್ವಲ್ಪ ಲಾಟಿಸ್ತಾರ ಐತ್ರಿ. ನಮ್ಮ ಹಪ್ಪಳ ರೆಡಿ ರೀ. ಇದಕ್ಕೆ ಇನ್ನೊಂದು ಪ್ಲಾಸ್ಟಿಕ್ ಶೀಟ್ ಮೇಲೆ ಒಣಗಿಸ್ತೀನಿ ರೀ. ಇಲ್ಲ ಈ ರೋಟಿ ಮೇಕರ್ ಏನಾರ ಇತ್ತಂದ್ರೆ ಬಿಡ್ರಿ, ಭಾಳ ಅಂದ್ರೆ ಭಾಳ ಜಲ್ದಿ ಹಪ್ಪಳ ಮಾಡಿ ತೆಗಿಬೋದ್ರಿ. ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಬೋದ್ರಿ. ಇದಕ್ಕೂ ಹಾಗೆ ರೀ, ಇನ್ನೊಂದು ಶೀಟ್ ಮೇಲೆ ಒಣಾಕ್ ಬಿಡ್ತೀನಂತ್ರಿ. ಇವಕ್ಕೇನು ಬಿಸಿಲಾಗ ಹಾಕೋದು ಬ್ಯಾಡ್ರಿ. ಫ್ಯಾನಿನ ಗಾಳಗೆ ಒಂದಿನ ಪೂರ್ತಿ ಒಣಗಿಸ್ತಾರ ಆಯ್ತ್ರಿ. ಚಂದ ಒಣಗಣ ಬಿಸಿ ಬಿಸಿ ಎಣ್ಣೆಗ ಕರ್ದುರಾಯ್ತ್ರಿ. ನಮ್ಮದು ಕುರುಮ್ ಕುರುಮ್ ಹಪ್ಪಳ ಇಲ್ಲಿ ರೆಡಿ ಆಗಿಬಿಡ್ತಾವ್ರಿ. ಹಾಗಾದ್ರೆ ಮತ್ತೆ ಸಿಗ್ತೀನಂತ್ರಿ ಮುಂದಿನ ವಿಡಿಯೋದಾಗ. Thank you.